ಏನ ಗಂಡ ಹೋಗಿ ಹೆಣ್ಣಿಗೆ ಮುಟ್ಟಿದ ತಕ್ಷಣ ಎದಿಗೆ ಹಾಲು ಬರ್ತಾವ, ಒಪ್ಪಗೋಣ.
ಹೌದೌದ್ರಿ.
ನಿನ್ನ ಮನೆಗೆ ಬಂದ ಬಳಕ ನನಗೆ ಎದಿಗೆ ಹಾಲು ಬಿದ್ದವು.
ಹಾ ಹಾ.
45 ಆಗ್ಯಾವ ತಿಳ್ಕೊ.
ಹಾ, ನಿಮಗೂ 50 ಹಿಡ್ರಲ್ಲ.
ಹಾ.
ಹಾ.
ಮತ್ತ ಅವಾಗೂ ಮುಟ್ಟುಗೊತ್ತ ಇರ್ತಿಲ್ಲ ಲಕ್ಷ್ಮಣ, ಅವಾಗ ಯಾಕೆ ಹಾಲು ಬೀಳಂಗಿಲ್ಲ?
ಅವಾಗ ಇವ್ರು ಸ್ವಿಚ್ ಆಫ್ ಆಗಿರ್ತೈತ್ರಿ.
ಏನದ?
Mobile.
Battery is Kanadal Lakshmana is low.
ಹಾ ಹಾ, ಮತ್ತ ಚಾರ್ಜ್ ಹಾಕ್ಲಕ್ ಇಲ್ಲೇ ಬರ್ಬೇಕ.
ಎಲ್ಲಿ?
ಈ ಕಡೆ ರೀ.
ನಮ್ಮ ಬೋರ್ಡ್ ಬೆಳಸೋ ಪೋಂಡರ ಬಂದೆ. ಏ ಗಂಡಸರ್ ಹುಟ್ಟಿಲೋ ಗಂಡೇಲಿ, ನಿನ್ನ ಸೊಂಡೆ ಹೊಡೆದಾರೋ ಹ್ಯಾಂಡೇಲಿ. ಏ ಗಂಡ ಹೆಚ್ಚಂತ ಬಂಡ ಮಾಡವನ್ ಹುಟ್ಟಿರೇನು ಗಾಳಿ, ತಮ್ಮ ನೀವು ಹುಟ್ಟಿರೇನು ಬೊಟ್ಟೇಲಿ. ಏ ಗಂಡ ಹೆಚ್ಚಂತ ಬಂಡ ಮಾಡವನ್ ಹುಟ್ಟಿರೇನು ಗಾಳಿಲಿ ಆಗಿ. ಭೂಮಿಗೆ ಬಸವಣ್ಣ ಕೊಟ್ಟನಂತ.
ಹೇಳ್ತಾನ.
ಏ ಹೇಳತೀರಿ ಶಾಸ್ತರ, ನಿಮ್ಮ ಕೂಡ ಎಂತ ದೋಸ್ತಾರ. ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ ಕೇಳಿಲ್ಲೇನೋ ವೇಸ್ತ, ಗಂಡ ಹಣ ಕೇಳಿಲ್ಲೇನೋ ವೇಸ್ತಾರ, ಕೇಳಿಲ್ಲೇನೋ ವೇಸ್ತಾರ.
ಹುಟ್ಟ್ಯಾನ ಸಾರ. ಮೂರು ಮಂದಿ ಕೇಳಿಲೇನೋ ಸಾರ.
ಏ ದ್ವಾಪರದಾಗ ನಿಮ್ಮ ಬಸವಣ್ಣ ಹುಟ್ಟ್ಯಾನ,
ಕೇಳಿಲೇನೋ ವಿಸ್ತಾರ.
ಗಂಡ ಹಣ ಕೇಳಿಲ್ಲೇನೋ ವೇಸ್ತಾರ. ಅದಕ್ಕೆ ಮೊದಲ ಭೂಮಿ ಎದ್ದೇದಿಲ್ಲ. ಏ ಹೆಂಗ ಆತು ಆಕಾರ, ನಿನ್ನೆ ಹುಟ್ಟ್ಯಾನ ಬಸವೇಶ್ವರ. ಏ ಆಧಾರಿಲ್ಲದ ಸುಳ್ಳ ಯಾಕ ಹೋದ್ರ ತಿಳಿತೋ ನಿಮ್ಮ ಮಜ, ಮೂರು ಮಂದಿದ ತಿಳಿತೋ ನಿಮ್ಮ ಮಜ, ಕಣದಾಳದವ್ರದ ತಿಳಿತೋ ನಿಮ್ಮ ಮಜ ಕೋರ. ಏ ಆಧಾರಿಲ್ಲದ ಸುಳ್ಳ ಯಾಕ ಹೋದ್ರ ತಿಳಿತೋ ನಿಮ್ಮ ಮಜ, ಕಣದಾಳದವ್ರ ತಿಳಿತೋ ನಿಮ್ಮ ಮಜ ಕೋರ, ತಿಳಿತ ನಿಮ್ಮ ಮಜ ಕೋರ.
ಗಂಡ ಹಾಡೋತಿದ್ರು
ಭೂಮಿ ತಯಾರಾಗುವುದಕ್ಕ ಬೀಜ ಬೇಕಂದ್ರಿ,
ಮೊದಲ
ಪಂಚಭೂತ ಕೂಡಲ ಬ್ರಹ್ಮ ಸೃಷ್ಟಿಯಾಗ.
ಎಲ್ಲ.
ಪಂಚಭೂತಕ ಬೀಜಲಿ ಹೇಳಬೇಕ ನೀವ, ಆಕಾಶಕ ಬೀಜ ಯಾವದು, ಬರೇ ಬಯಲ ರೂಪ ಇರವಾದು, ಇದು ನಿನ್ನ ಜೀವಕ ತಾಪದು. ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡೋದು ಪಾಪ.
ಹಾಡೋದು ಪಾಪದ. ನಿನ್ನ ಗುರುವಿನ ಕೇಳ ತಿಳಿಲಾರ್ದ ಹಾಡೋದು ಪಾಪ, ಹಾಡೋದು ಪಾಪದ ಆಗಿ. ಏ ನೀರೇ ನಿರಾಕಾರ ಎತ್ತ ಅಂದ್ರಿ ನೀವು ಮದ. ನೀರಿಗೆ ಹೆಪ್ಪ ಕೊಟ್ಟವನ ಹೆಸರ ಹೇಳ.
ಕೊಲ್ಲ.
ನಿಗರ್ಯಾಡಿ ಹಾಡಿ ನೀವ ನಮದೇನ ಕೇತುವ.
ಅದೆಲ್ಲ.
ಸಿಗಬಾರ್ದ ಸಿಕ್ಕಿದಿರಿ ಬಂದು, ಅಲ್ಲಿ ಇಲ್ಲಿ ಪದಗಳ ತಂದು, ಇದನ್ನ ಬಿಟ್ಟ ಹೇಳ ಮತ್ತೊಂದು.
ಮಾತಾದ.
ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡಬಾರದೆಂದು, ಮುಂದ ಎಂದೆಂದು ಹಿಂದ ಎಂದೆಂದು. ಚಲೋ ಶಿಕ್ಷಾ ಕೊಡ್ತೀನಿ ನೀನು ಹಾಡಬಾರದು. ಕೇಳ ಎಂದೆಂದು ಹುಡುಗ ಎಂದೆಂದು. ನೀ ತಿಳಿದ ನೋಡು ತಮ್ಮ ಗಾಳಿ ಒಳಗ ಬೀಜಲ್ಲ,
ಹೌದಾ?
ನೀರಿನ ಒಳಗ ಸಹಿತ ಗಂಡಿನ ಬೆಂಕಿಗೆ ಬೀಜ ಯಾವಲ್ಲೇ ಐತೆ ಹೇಳ.
ಕೋಲ.
ಇವ ಪಂಚಭೂತಗಳ ಐದು, ಐದಕ್ಕೈದು ಆರು 25. ಪಂಚಕರಣಿ ನೋಡು ನೀ ತೆರದು.
ತಮ ತರದ.
ನಮ್ಮ ಗಿಡದ ಒಳಗ ಉತ್ಪತ್ತಿ ನಿಮ್ಮ ಬೀಜ, ಹಾಳ ಬೀಜೆಂದು ಕೊಳಕ ಬೀಜ ಹುಳಕ ಬೀಜೆಂದು. ತಮ್ಮ.
ಹಾ, ಏನಾತ್ರಿ?
ಏನು ಕೇಳ್ತಾರ ನೋಡಿ ಯಾವ ಒಂದೇ ವೇಳೆಗೆ ಗೈಬಿ ಸಾಬ್ರ.
ಹಾ, ಏನ್ ಕೇಳತ್ತಾರು?
ಗಂಡಿಗೆ ಬೆಳಸು ಪುಂಡಾರ ಬಂದಿರಿ, ಗಂಡಸರು ಹುಟ್ಟಿಲೋ ಗಂಡಿಲಿ, ನೀನ ಸ್ವಾಂಡಿಗೆ ಹೊಡೆದಿವ ಹೆಂಡಿಲಿ, ಗಂಡ ಹೆಚ್ಚಂತ ಬಂಡ ಮಾಡವ್ ನೀನು ಹುಟ್ಟಿದೇನೋ ಗಾಳಿಲಿ,
ಹಾ ಹಾ. ಹೆಂಡಿಲಿ. ಹಾ, ಹುಟ್ಟಿದೇನೋ ಗಾಳಿಲಿ.
ಬಿದ್ದಿದೇನೋ ಬುಟ್ಟಿಲಿ.
ಅವ್ರು ಬ್ಯಾರೆ ಅಂದಾರ್ರಿ ಮತ್.
ನಾವು ಜರ ಅದನ್ನ ಮುಚ್ಚಿಡ್ಬೇಕಾಗಿದೆ. ಯಾಕಂದ್ರ ಅಸಲಿನ ಶಬ್ದ ಅಡಿಗೆ ತಯಾರೈತಿಪ್ಪ, ಯಾವ್ದು ಹೊಟ್ಟಿಗೆ ಹತ್ತೈತಿ ಅಷ್ಟ ತಗೋಬೇಕಾಗೈತಿ.
ಹಾ ಹಾ. ಹೌದೌದ್ರಿ.
ಯಾವ್ದು ಹೊಟ್ಟಿಗೆ ಹತ್ತಂಗಿಲ್ಲ ಅದನ್ನ ದಂಡಿಗೆ ಸರಿಸಿಡ್ಬೇಕಾಗೈತಿ.
ಹಾ ಹಾ.
ಹಂಗ ಹೇಳತ್ತೇರಿ ಗಂಡ ಹಾಡೋರು.
ಹಾ ಹಾ. ಏನಂತ ಹೇಳತ್ತಾನು?
ತಮ್ಮ, ಹಾಡಿಕೆ ಮಾಡಿದ್ರ ಹೆಂಗ ಮಾಡಿರ್ಬೇಕು?
ಹಾ ಹಾ. ಹೆಂಗ್ರಿ ಹಾಡಿಕೆ ಮಾಡ್ರ?
ಈಗ ಗಂಡನ ಬೆಳೆಸ್ಕೊತ ಬಂದಿದ್ದಿ.
ಹಾ, ಬಂದಾನು.
ಇನಕ ಸಂದಿನ್ಯಾಗ ಗಂಡ ದೊಡ್ಡವ, ಗಂಡನೇ ಸರ್ವಸ್ವ, ಗಂಡನೇ ಹೆಚ್ಚಿನವ ಅಂತ ಹೇಳಿದ್ದಿ.
ಹಾ, ಹೇಳಿದ್ರಲ್ಲ.
ಮಹಾಭಾರತ ಲೇಖಿ ನಾವು ಗಂಡ ಕಮ್ಮಿ ಅದಿ ಅಂತ ಹೇಳಿ, ಪುರಾಣ ಲೇಖಿ ಗಂಡನ ಕಮ್ಮಿ ಮಾಡ್ಕೋತ ಬಂದಿದ್ದೀವ.
ಹಾ. ಹಾ, ಬಂದರಿ.
ಗಂಡನ ಮಾಡ್ಕೊಳ್ಳದ ಮುಕ್ತಿ ಗಂಡಾಳ ಶಬರಿ ಅಂತ ಹೇಳ್ಕೊತ ಬಂದಿದ್ದೀವ.
ಹಾ ಹಾ.
ಅವಾಗ ಇವ್ರೇನ್ ಹೇಳ್ರಿ?
ಏನ್ ಹೇಳ್ತಾ ನೀವು ಬೇರೆ ಹೇಳ್ತಾನ.
ಇವ್ ಹೇಳ್ತಾನು, ಶಬರಿಗೆ ದೇವ್ರಂದ್ರ ಗಂಡ, ಗುರು ಅಂದ್ರ ಗಂಡ, ಏ ತಮ್ಮ, ಯಾರ ಊರಾಗ್ರೆ ಬಡಸ್ಕೊಂಡು ಹೋದಿ ಇದನ್ನ ಇದ ಹೇಳಿ ಹೇಳಿ ಮತ್ತೊಂದು ಊರಾಗ ಇದು ಹೇಳಿ.
ಹಾ ಹಾ. ಹಾ ಹಾ. ಹಾ ಹಾ. ಹಾ, ಯಾಕ?
ರಾಮ ಆಕಿಗೇನ ಗಂಡ ಆಗ್ತಾನ ಶಬರಿಗೆ?
ಏನಿಲ್ಲ.
ಗುರುನ ಬೇರೆ, ಲಿಂಗ ಬೇರೆ, ಪಾದ ಬೇರೆ, ಪಾದದಕ್ಕ ಬೇರೆ, ಪ್ರಸಾದ ಬೇರೆ.
ಪ್ರಸಾದ ಬೇರೆ.
ಗುರು ಲಿಂಗ ಜಂಗಮ ಪಾದದಕ್ಕ ಪ್ರಸಾದನ ಬೇರೆ.
ಹಾ.
ಬಾಳೆಹಣ್ಣ ಹೊರಗಿರ್ತಾಗ ಹಣ್ಣ, ಗುಡ್ಯಾಗ ಹೋಗಿ ಬತ್ತಂದ್ರ ಪ್ರಸಾದ.
ಹಾ, ಇರ್ತದ. ಹಾ, ಪ್ರಸಾದ.
ಹಂಗ ಗುರುನ ಬೇರೆ, ದೇವರ ಬೇರೆ, ಲಿಂಗ ಬೇರೆ, ಜಂಗಮ ಬೇರೆ.
ಹಾ. ಹೌದೌದ್ರಿ.
ಹಿಂಗ
ಹೆಂಗ?
ರಾಮ ಬೇರೆ, ಗಂಡ ಬೇರೆ, ಗುರುನ ಬೇರೆ.
ಹಾ. ಹೌದೌದ್ರಿ.
ರಾಮ ಶಬರಿಗೆ ಗಂಡ ಅಲ್ಲವ.
ಅಲ್ಲ ಅಲ್ಲ.
ನಿನಗ ನಾ ಕೇಳಿದ್ದ ಬೇರೆ, ನೀ ಬಂದ ನನಗ ಹೇಳೋದ ಬೇರೆ.
ಹಾ. ಹೌದೌದ್ರಿ.
ಶಬರಿಗೆ ಗಂಡ ಇಲ್ಲ, ಗಂಡ ಇಲ್ಲದ ಮುಕ್ತಿ ಗಂಡಾಳತ್ತ ನಾ ಸಿದ್ಧಾಂತ ಕೊಟ್ಟನಿ.
ಹಾ.
ಏ ಇಲ್ಲ, ಆಕಿಗೆ ಇಂಥವನ ಗಂಡದ ಅನ್ನುವತ್ತ ನೀ ಸಿದ್ಧಾಂತ ಕೊಡ್ಬೇಕಾಗಿತ್ತು.
ಸಿದ್ಧಾಂತ ಕೊಡ್ಬೇಕಲ್ಲ.
ರಾಮ ಆಕಿ ಗಂಡದನ ಅಂತ ಹೇಳ್ತಿ, ಎದರ್ಲೇರೆ ಬಡಿಲ್ ನಿಮ್ಮನ.
ಹಾ ಹಾ. ಹಾ ಹಾ.
ವಿಚಾರ ಮಾಡಿ ಮಾತಾಡೋ ಹುಡುಗ.
ಹೌದೌದ್ರಿ.
ಬಾಳ ಮೊದಲ ನಿನಗೊಂದು ಮಾತು ಹೇಳ್ತನ.
ಹಾ, ಹೆಂಗ?
ಮಸೀಮನಾಳದವ್ರು ನಾವು ಪೇಚಿನ್ಯಾಗ ಹಾಕಿ ಒಮ್ಮೆ ಸಿಗಿಸಿ ಕೆಳಗೆ ಒಗದಿವ, ಎದ್ದ ಆಳಾಗು ಮುಸ್ಕಿಲತ್ತಿ ಬಾಳ ಬಿರಿ.
ಹಾ ಹಾ. ಹೌದೌದ್ರಿ.
ಅದಕ್ಕ ಹೇಳೇನ್ಯ, ಮಸೀಬ್ನಾಳದವ್ರ ಸಂಗಟ ಹಾಡ್ಕಿ ಮಾಡೋದ ಬೇರೆ, ಎಲ್ಲಾರ ಸಂಗಟ ಹಾಡ್ಕಿ ಮಾಡೋದ ಬೇರೆ.
ಹಾ ಹಾ. ಹಾ ಹಾ.
ಮಸಬಿನಾಳ ವಿದ್ಯಾ ಬರೇ ಹಾಡ್ಕಿಗೆ ಬರ್ತಾಳಂದ್ರ ಸಾಕು, ಎಷ್ಟೋ ಗಂಡಾಡು ಬಗಲಾಗ ಉರಿ ಬಿಟ್ಟ ಕೌಂದಿ ಹೊಚ್ಕೊಂಡು ಮನ್ಯಾಗ ಮನಿಗ್ಯಾವ.
ಏನಾಗ್ತದ? ಹೌದೌದ್ರಿ.
ಕಿವ್ ಬಂದ ನೋಡ್ರಿ, ನೀನ್ ಹುಟ್ಟಿದ್ದು ಕಣ್ ತೆರೆದಾನ.
ಅಪ್ಪ ದೊಡ್ಡವ.
ಎದ್ರಾಗ ದೊಡ್ಡವ.
ಎಲ್ಲಿ ದೊಡ್ಡ ಇವ ಅಪ್ಪ?
ಇದು ಅಲ್ಲದ ತಮ್ಮ.
ಹಾ, ಈಗ ಹೆಂಗ?
ಈಗ ಸುದ್ದಿ ಬೇರೆ ಬಂದದ್ರಿ.
ಏನ್ ಬಂದದ?
ಹ್ಞೂ, ಯಾಕಂದ್ರ ಈಗ ಹಾಲು ಬರ್ತಾವತ್ರಿಪ್ಪ.
ಹಾ ಹಾ. ಹಾ ಹಾ, ಹೆಂಗ್ರಿ? ಹೆಂಗ ಹಾಲು ಬರ್ತಾವತ್ತ?
ಹಾಲು ಹೆಂಗ ಬರ್ತಾವತ್ತ?
ಹಾ, ಹೆಂಗ?
ಗಂಡ ಮುಟ್ಟಿದ ತಕ್ಷಣ ಹಾಲು ಬರ್ತಾವ, ಗಂಡ ಇರ್ಲಿಕ್ಕ ನಿನಗ ಹಾಲು ಬರಂಗಿಲ್ಲ ಅಂತ ಕಿವು ಬಂದ ನೋಡ್ರಿ, ಹಾಲಿನ ಮಾರ್ಯಾವ.
ಹಾ, ಗಾಂಡ ಮುಟ್ಟನ್ರಿ ಎಟ್ ಬಂದಾವ? ಮೊಳಕಾಲ್ ಮಠ ಬಂದಾವ ಏನ್ ಸೊಂಟ ಮಠ ಬಂದಾವ?
ಹೌದಾ?
ಬೇಕ್ರಲ್ಲ, ಹಾಲು ಎಟ್ ಬಂದಾವ?
ಏ ತಮ್ಮ, ಗಂಡ ಮುಟ್ಟಿದ ಬಳಕ ಹಾಲು ಬರ್ತಾವತ್ತ ನೀ ಹೇಳ್ತಿ.
ಹಾ ಹಾ. ಹಾ ಹಾ.
ನನಗೊಂದ ಸಂಶಯ ಬರ್ತದ್ರಿ.
ಏನಾಗೈತಿ?
ಈ ಎಕ್ಕಿ ಗಿಡಕ್ಕ, ಹತ್ತಿ ಗಿಡಕ್ಕ, ಕಳಿ ಗಿಡಕ್ಕ ಹಾಲು ಬಿದ್ದ ಹಾಲು ಇವನ ಹೋಗಿದ್ದನ?
ಏ, ಅಲ್ಲಿ ಇವ್ರು ತ್ಯಾಕಿ ಹೊಡ್ಕೊಂಡ್ ಕೂತಾರ್ರಿ ಹೋಗಿ.
ಸುಮ್ಮ ನಿನ್ನ ಮಾತಿನಂತೆ ಕೇಳತ್ತನ್ನ.
ಹಾ ಹಾ.
ಗಂಡ ಮುಟ್ರ ಹಾಲು ಬರ್ತಾವ.
ಹಾ ಹಾ.
ಎಕ್ಕಿ ಗಿಡಕ್ಕೆ ಹಾಲು ಬಿದ್ದಾವ, ಹತ್ತಿ ಗಿಡಕ್ಕೆ ಬಿದ್ದಾವ, ಮತ್ತ ಕಳ್ಳಿ ಗಿಡಕ್ಕೆ ಬಿದ್ದಾವ.
ಹಾ. ಹಾ.
ಇತ್ತಕ್ಕೆಲ್ಲ ಯಾರು ಹಾಲು ಕೆಡಿವ್ಯಾರು?
ಇವ್ರ ಅಲ್ಲಿ ತ್ಯಾಕಿ ಹೊಡ್ಕೊಂಡ್ ಕೂತಾರ ಅಲ್ಲಿ.
ಹೋಗಿದ್ದೇನ ಲಕ್ಷ್ಮಣ? ಮತ್ತ ಎಕ್ಕಿ ಗಿಡದಾಗ ಗಿಡಗಳು ಫರ್ಕ್ ಅದಾವ್ರಿ ಮತ್ತ.
ಹೆಂಗ?
ಹೆಣ್ಣು ಎಕ್ಕಿ ಗಿಡನ ಬೇರೆ, ಗಂಡ ಎಕ್ಕಿ ಗಿಡನ ಬೇರೆ.
ಹಾ. ಹಾ ಹಾ.
ಹಾ, ಹೆಣ್ಣು ಎಕ್ಕಿ ಗಿಡ ಕಟ್ಟ ಹಾಲು ಬೀಳ್ಬೇಕಾಗಿತ್ತು,
ಹಾ ಹಾ. ಹ್ಞೂ, ಗಂಡ ಅಕ್ಕಿ ಗಿಡಕ್ಕೆ ಏನಾಗ್ತತಿ?
ಅದಕ್ಕೂ ಹಾಲು ಬೀಳೋದವ.
ಹ್ಞೂ, ಅದಕ್ಕೆ ಯಾರು ಹೋಗಿ ಮುಟ್ಟ್ಯಾರ?
ಇವನ ಹೋಗಿದ್ರಿ, ಇವಂದು ಹೋದ ಊರಿದ್ದಲ್ಲಿ.
ಹ್ಞೂ ಹಾ.
ಅಲ್ಲ, ನಿನ್ನ ಹಾಲಿಗೆ ಬೆಂಕಿ ಹತ್ತಲಿ. ಏನು ಏನು ಮಾತಾಡ್ತಿ?
ಹಾ ಹಾ.
ಏ ತಮ್ಮ, ಇದೊಂದು ಮಾತ.
ಹಾ, ಏನಾಗೈತಿ? ಹಾ ಹಾ.
ಹೆಣ್ಣಿಗೇನ ಗಂಡ ಹೋಗಿ ಹೆಣ್ಣಿಗೆ ಮುಟ್ಟಿದ ತಕ್ಷಣ ಎದಿಗೆ ಹಾಲು ಬರ್ತಾವ, ಒಪ್ಕೋಣ.
ಹೌದೌದ್ರಿ.
ನಿನ್ನ ಮನೆಗೆ ಬಂದ ಬಳಕ ನನಗೆ ಎದಿಗೆ ಹಾಲು ಬಿದ್ದವು.
ಹಾ ಹಾ.
ಸತತ ಬೀಳ್ಕೋತ ಇರ್ಬೇಕವ.
ಹಾ, ಇರ್ಬೇಕ್ರಿ.
ನೀ ಒಂದ್ ಸಲ ಮುಟ್ಟಾಟ ಗಪ್ಪ ಇರ್ತೇನ ಅದ್ರ ಮೇಲೆ?
ಹಂಗ್ಯಾಂಗ ವಯಸ್ಸ
ವಯಸ್ಸಾದ ಮೇಲೆ ಯಾಕೆ ಗಪ್ಪ ಆಗ್ತಾವ ಹಾಲು? ಅವಾಗ ಯಾಕೆ ಬರಂಗಿಲ್ಲ ಅವ?
ಅವಾಗ ಎಟ್ಟಾಗಿರ್ತಾವ್ರ ವಯಸ್ಸ?
ತಮ್ಮ, ನೋಡು, ಇವಂಗೂ ಒಂದ್ 50 ಆಗಿರ್ತಾವ.
ಹಾ. 50 ಆಗಿರ್ತಾವು.
ನನಗೊಂದು 45, 50 ತಿಳ್ಕೊ.
ಹಾ, ನಿಮಗೂ 50 ಹಿಡ್ರಲ.
ಹಾ.
ಹಾ.
ಮತ್ತ ಅವಾಗ ಮುಟ್ಕೋತ ಇರ್ತಿಯಲ್ಲ ಲಕ್ಷ್ಮಣ, ಅವಾಗ ಯಾಕೆ ಹಾಲು ಬೀಳಂಗಿಲ್ಲ?
ಅವಾಗ ಇವ್ರು ಸ್ವಿಚ್ ಆಫ್ ಆಗಿರ್ತೈತ್ರಿ.
Battery is Kanadal Lakshmana is low.
ಹಾ ಹಾ ಮತ್ತ ಚಾರ್ಜ್ ಹಾಕ್ಲಕ್ ಇಲ್ಲೇ ಬರ್ಬೇಕ.
ಎಲ್ಲಿ?
ಈ ಕಡೆ ರೀ.
ನಮ್ಮ ಬೋರ್ಡ್ಕ ಬರ್ಬೇಕತ್ತೀಯ.
ಹಾ, ಇಲ್ಲೇ ಬೋರ್ಡ್ಕ ಬರ್ಬೇಕ.
ತಮ್ಮ, ಬ್ಯಾಟ್ರಿ ನಿಂದ ಲೋ ಮಾಡೋದು ನನ್ನ ಕೈಯಾಗದ, ಹೊಳ್ಳಿ ಚಾರ್ಜ್ ಮಾಡೋದು ನನ್ನ ಕೈಯಾಗದ.
ಹಾ ಹಾ. ಹಾ ಹಾ, ಗೊಂಬಿ ಬೇಕ್ರಲ್ಲ, ಮುಂದ ಗೊಂಬಿ ಬಿದ್ದಾಗ ಮಾಯ.
ಸುಮ್ಮ ಗೊಂಬಿದ್ದಾಗ ಒಳಗ ಕಾಮ ಉತ್ಪತ್ತಿ ಆಗ್ತತಿ.
ದೋತ್ರ ನೋಡ್ರೆ ಮಾಯ ಆಗುದಿಲ್ಲ.
ದೋತ್ರ ನೋಡ್ರ ಮಾಯ ಆಗ್ತತಿ, ಬಡದಾಡ್ ಚಾಲು ಆಗ್ತಾವ.
ಸೀರಿದ್ರ ನಾ ನೋಡಿ ಹೆಂಗ ಜಿಗಿದಾಡ್ತಾನ, ಥೈ ಥೈ ಕುಣಿತಾನ.
ಅದಕ್ಕ ತಮ್ಮ, ಏನ ಗಂಡ ಮುಟ್ರ ಬೀಳ್ತಾವಂದಿ.
ಹಾ ಹಾ. ಹಾ, ಮತ್ತೇನಾಗೈತಿ?
ಗಂಡನ ಮುಟ್ಸ್ಕೊಳಲ್ದ ಒಬ್ಬಾಕಿ ಇದಿ ಹಾಲು ಬಿದ್ದಾವ.
ಹಾ, ಯಾರಿಗ್ರಿ?
ಇದೆಲ್ಲ ಬಹಿರಂಗದನ ತಿಂದ ಪುರಾಣ ಲೇಖಿ ಹೇಳ್ತಾನೆ ಕೇಳು.
ಹಾ, ಹೆಂಗ?
ಗಂಡ ಮುಟ್ರಾಟ ಹಾಲು ಬೀಳ್ತಾವಂದಿ, ಗಂಡನ ಮುಟ್ಸ್ಕೊಳಲ್ದನ ಒಬ್ಬಾಕಿಗೆ ಹಾಲು ಬಿದ್ದಾವ.
ಹಾ, ಯಾರಿಗ್ರಿ?
ಯಾವ ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು ಅಡವ್ಯಾಗ.
ಹಾ, ಏನಾತು?
ಅಕ್ಕವ ಮಾಯವ ಕುರಿ ಕಾಯ್ಲಕ್ ಹೋಗಿದ್ರು, ಬೀರ ದೇವ್ರ ಒಂದ ತೊಟ್ಲ ಒಳಗ ಬಿದ್ದಾಳತ್ತಿದ್ದ.
ಹಾ ಹಾ. ಏನಾತ ಅವಾಗ?
ಬೀರ ದೇವ್ರ ಅಳುವಂತ ಟೈಮ್ ಒಳಗ ಅಕ್ಕವ ಮಾಯವನ ಕಿವಿಗೆ ಶಬ್ದ ಬಿತ್ತಿದ ಬಂದ.
ಹಾ ಹಾ, ಏನಾತು?
ಯಾವ ಕೂಸಳಕತ್ತದವ ಇಷ್ಟೊಂದ ಹೇಳಿ ತಿಳ್ಕೊಂಡು ಅಕ್ಕವ ಮಾಯವ ಹೋಗಿ ತೊಟ್ಲ ಒಳಗ ಅಳುವಂತ ಬೀರದೇವರ ನೋಡ್ರು.
ಹಾ ಹಾ. ಹಾ ಹಾ.
ಆವಾಗ ನೋಡಿದ ತಕ್ಷಣ ಬೀರದೇವರ ತಳ ತಳ ಹೊಡಿಲತ್ತಿತ್ತ ಬಂಗಾರ ವರ್ಣ ಕೂಸ.
ಹಾ ಹಾ.
ಆವಾಗ ಕೂಸಿನ ಶಬ್ದ ಕೇಳಿದ ತಕ್ಷಣ ಯಾವ ಮಾಯವನ ಎದಿಗೆ ಹಾಲು ಬಿದ್ದಾವ ತಮ್ಮ.
ಹಾ. ಏನಾತು? ಹೌದ್ ಹೌದ.
ಆಕಿನ ಯಾವಲ್ಲಿ ಗಂಡನು ಇಲ್ಲ ಆಕಿಗೆ ಅವಾಗ.
ಇಲ್ಲ.
ಗಂಡನ ಮಾಡ್ಕೊಳಕ್ಕಿಂತ ಮುಂಚೆನ ಮಾಯವನ ಎದಿಗೆ ಹಾಲು ಬಿದ್ದಾವ.
ಹಾ.
ಬೇಕಾದ್ರ ಹಾಲು ಮತದ ಸಮಾಜದವ್ರನ್ನ ಹೋಗಿ ಕೇಳು.
ಹಾ ಹಾ.
ಸದ್ಯ ಇದು ಬೇಕಂದ್ರ ಪುರಾಣ ಲೇಖಿ.
ಹಾ, ಅಲ್ಲಿ ಅಲ್ಲಿ ಹೋಗ್ಯಾರ ನೀವು ಗಾಂಡ್ರ.
ಅವಾಗ ಹೋಗಿದ್ರು ಹಂಪರ್ಕೊಂಡ.
ಹ್ಞೂ, ಅವಾಗ ಹೋಗಿ ಬಿಡ್ಬೇಕಲ್ಲ.
ಬಂದ ಅದನ್ನ ಪ್ರಶ್ನೆ ಉತ್ತರ ಬಿಡುಗಡೆ ಮಾಡು.
ಹ್ಞೂ, ಹಾಲು ಬಿದ್ದಿದ್ರೆ.
ಹಾ ಹಾ.
ನಮ್ಮಲ್ಲಿ 70 ವರ್ಷ ಆತು, ಒಟ್ಟ ಹಾಲ ಬಿದ್ದಿಲ್ಲ. ಅಲ್ಲಿ ಏನೂ ಇಲ್ಲ.
ಹಾ ಹಾ ಹಾ.
ಬೀಜ ಬೆಳಿವಾತು, ಹಾಲು ಬೀಳುವಾಲು.
ಏ, ಅಂದ್ರೂ ಇರ್ಬೇಕು ತಮ್ಮ.
ಹೆಂಗ?
ಬೀಜನಾಗ ಬೀಜ ಇವು ಕಣದಾಳ ಬೀಜ ಪರ್ಕದಾವ ಗಪ್ಪ ಒಂಜರ.
ಇದು ಹೆಂಗ್ರಿ?
ಎಲ್ಲಾ ಬೀಜ ಲೌಕರ್ ನಾಡ್ತಾವ ಖರೆ, ಇವು ಬೀಜ ಬೇರೆ ರೀ.
ಇದು ಹೆಂಗ?
ಇವು ಕೋತಂಬರಿ ಬೀಜ ಇದ್ದಂಗ ಚಪ್ಪಲ್ಗಾಲಿ ಅರ್ಧ ಚಂಡ ಆಟ ನಾಡ್ತಾವ್ರಿ ಇವು.
ಅನ್ಕತಕ ಇಲ್ಲ ಇವು.
ಅನಕತಕ ಗಪ್ಪ ಇರ್ತೈತಿ ಅದು ಗಡಿ.
ಹಾ ಹಾ.
ತಮ್ಮ, ನಮಗ ಅಸಲಿನ ಮಾತಾಡಬೇಡ, ಅಸಲಿನ ಮಾತಾಡಿದಿ ನಿನ್ನ ಮಣ್ಣು ಕುಡ್ತಕ ಬಿಟ್ಟು ಮಗಳ ಅಲ್ಲ.
ಹಾ ಹಾ. ಏನಾಗ್ತದ? ಹೌದ್ ಹೌದು.
ಹ್ಮ್, ಇದು ಅಲ್ಲದ ಏನ್ ಹೇಳಿದಿ? ಅಪ್ಪ ಬಾಳ ದೊಡ್ಡವ.
ಏ, ಅಪ್ಪ ಬಾಳ ದೊಡ್ಡವ ಅಂತ ಹೇಳ್ತಾನ.
ಕೂಡ ಅವ್ರ ಅಪ್ಪನ ಸುದ್ದಿ ತೆಗೆದ ಅವನ ಕೈಯಾಗ.
ಹಾ ಹಾ.